Hello everyone, welcome to my channel. ಹೇಗಿದ್ದೀರೆಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಆ್ಯಕ್ಚುಲಿ ನಮ್ಮ ಸೈಡೆಲ್ಲ ಹೇಗಂತಂದರೆ ಸೀಮಂತ ಆಗಿದ್ದು ನೆಕ್ಸ್ಟ್ ಡೇಗೇ ನಮ್ಮ ಮನೆ ದೇವ್ರಿಗೆ ಹಾಲು ಉಕ್ಸೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ನಮ್ಮ ಮನೆ ದೇವರು ಬಂದುಬಿಟ್ಟು ಮುನೇಶ್ವರ ಸ್ವಾಮಿ ದೇವರು. ಸೊ ಹಾಗಾಗಿ ನನ್ನ ಸೀಮಂತ ಆಗಿದ್ದು ನೆಕ್ಸ್ಟ್ ಡೇನೇ ನಾವು ಪೂಜೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ನಮ್ಮ ಮನೆ ದೇವ್ರ ಹತ್ರ ಹೋಗಿದ್ವಿ. ಸೊ ಹಾಲು ಉಕ್ಸಕ್ಕಂತ ಹೇಳಿ ನೋಡಿ, ಇಲ್ಲಿ ಒಲೆ ಎಲ್ಲ ಆಲ್ರೆಡಿ ಇರುತ್ತೆ. ಏಕಂತಂದರೆ ನಮ್ಮ ಥರನೇ ಇನ್ನೂ ಸುಮಾರು ಜನ ಬಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಮನೆ ದೇವ್ರು ಆಗಿದ್ದರೆ ಮಾತ್ರ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಶಾಸ್ತ್ರ ನಾನು ನಮ್ಮ ಸೈಡ್, ನಮ್ಮಮ್ಮ ಮನೆ ಕಡೆ ಸೈಡು ನನಗೆ ಗೊತ್ತಿಲ್ಲ, ಬಟ್ ನಮ್ಮ ಹಸ್ಬೆಂಡ್ ಕಡೆ ಮಾತ್ರ ಈ ಶಾಸ್ತ್ರ ಇದೆ. ಸೊ ಹಾಗಾಗಿ ಸೀಮಂತ ಮಾಡಿದ್ದು ನೆಕ್ಸ್ಟ್ ಡೇ ಬಂದು ಹಾಲುಕ್ಸೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಇದು ಬಂದು ನಮ್ಮ ಮನೆ ದೇವರು. ಇಲ್ಲಿ ನನಗೆ ಒಂದು ನೇಚರ್ ಅಂತೂ ತುಂಬಾ ಇಷ್ಟ ಆಯಿತು. ಏಕಂತಂದರೆ ದೇವಸ್ಥಾನ ಆಗಿ ಆಗಿರ್ಬೋದು, ದೇವಸ್ಥಾನ ಬಂದು ರೋಡ್ ಸೈಡ್ಗೆ ಇದೆ ಆ್ಯಂಡ್ ಪಕ್ಕದಲ್ಲೇ ಒಂದು ಬಾವಿನೂ ಇದೆ. ತುಂಬ ಪೀಸ್ಫುಲ್ ಅನಿಸುತ್ತೆ ಇಲ್ಲಿ, ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ ನನಗಂತೂ. ಆ್ಯಂಡ್ ನಾವು ಬಂದು ಮಾರ್ನಿಂಗೇ ಬಂದಿದ್ವಿ. ಆ್ಯಕ್ಚುಲಿ ಇಲ್ಲಿ ಬಂದು ಮಾರ್ನಿಂಗೇ ಪೂಜೆ ಮಾಡಬೇಕು. ಆ್ಯಂಡ್ ನಮಗೆ ಅವತ್ತೊಂದು ದಿವಸ ಏನಂತಂದರೆ ಸಪ್ರೇಟಾಗಿ ಅದಕ್ಕಂತಲೇ ಒಬ್ಬರು ಪೂಜೆ ಮಾಡ್ಕೊಳ್ಳೋರು ಇರ್ತಾರೆ. ಆವತ್ತಿನ ದಿನ ಅವ್ರಿಗೆ ಸೂತ್ಕ ಇತ್ತು ಅಂತ ಹೇಳಿಬಿಟ್ಟು ಇನ್ನು ನಮ್ಮ ಮೈದ್ನನೇ ಮಾಡಿದ್ರು ಪೂಜೆ. ಸೂತ್ಕ ಇರೋ ಟೈಮಲ್ಲಿ ಹೋಗಬಾರ್ದು ಅಂತ ಹೇಳ್ತಾರೆ. ಆ್ಯಂಡ್ ಮೋರೋವರ್ ಗರ್ಲ್ಸು ಕೂಡ ಮುನೇಶ್ವರ ದೇವರು ಗರ್ಭಗುಡಿ ಒಳಗಡೆ ಎಲ್ಲನೂ ಹೋಗೋ ಹಂಗಿಲ್ಲ. ಸೊ ಹಾಗಾಗಿ ಬೆಳಗ್ಗೆನೇ ಬಂದು ಅವರು ಎಲ್ಲ ಕ್ಲೀನ್ ಮಾಡಿಕೊಂಡು ಇಟ್ಟಿದ್ದರು. ಅಷ್ಟರಲ್ಲಿ ನಾವು ಪೂಜೆ ಸಾಮಾನೆಲ್ಲ ಮನೆಯಿಂದ ತಗೊಂಡು ಬಂದು ಇನ್ನು ಹಾಲು ಉಕ್ಸೋಕ್ಕೆ ಹಾಗೆ ಬೆಲ್ಲದನ್ನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಒಲೆ ಎಲ್ಲ ಅಂಟಿಸ್ಬಿಟ್ಟು ಬೆಲ್ಲದನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಇನ್ನು ನಾನು ಬಂದು ಏನೇ ಇವಾಗ ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲಲ್ಲ, ಸೊ ಹಾಗಾಗಿ ನಾನು ಕೆಲವೊಂದು ಪೂಜೆ ಸಾಮಾನೆಲ್ಲನೂ ಕ್ಲೀನ್ ಮಾಡಿಕೊಟ್ಟೆ. ಆ್ಯಂಡ್ ಒಲೆಗೆಲ್ಲನೂ ಪೂಜೆ ಮಾಡಿಬಿಟ್ಟು ಇನ್ನು ಬೆಲ್ಲದನ್ನ ಸ್ಟಾರ್ಟ್ ಮಾಡಿದ್ದಾರೆ ಮಾಡೋಕ್ಕೆ. ಇನ್ನು ಮುನೇಶ್ವರ ದೇವ್ರಿಗೆ ಎಲ್ಲರೂ ಹೋಗಿ ಪೂಜೆ ಮಾಡೋಂಗಿಲ್ಲ. I mean girls ಇರ್ತಾರಲ್ಲ, ಸೊ ಅವರು. ಬಾಯ್ಸ್ ಬೇಕಾದರೆ ಗರ್ಭಗುಡಿಯಲ್ಲಿ ಹೋಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಬೋದು. ಆವತ್ತು ಪೂಜಾರಿ ಅವರಿಗೆ ಸೂತ್ಕ ಇರೋದ್ರಿಂದ ನಾವೇನೇ ಎಲ್ಲ ಮಾಡ್ಕೊಂಡ್ವಿ. ಸೊ ಎಲ್ಲ ನೋಡಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಾವೇ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ನಾವೇ ಪೂಜೆ ಮಾಡಿಕೊಂಡು ಬರೋಣ ಅಂತ. ಯಾಕಂತಂದರೆ ಮತ್ತೆ ನನಗೆ ಡೆಲಿವರಿ ಡೇಟ್ ಹತ್ರ ಬಂದುಬಿಡುತ್ತೆ. ಸೊ ಹಾಗಾಗಿ ಮತ್ತೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಇವಾಗೆ ಎಲ್ಲ ಪೂಜೆ ಮಾಡಿಕೊಂಡು, ಆ್ಯಕ್ಚುಲಿ ಇದನ್ನು ಬಂದು ಸೀಮಂತ ಆಗಿದ್ದು ನೆಕ್ಸ್ಟ್ ಡೇಗೆ ಮಾಡಬೇಕು ಅಂತ ಹೇಳ್ತಾರೆ. ನಾವು ಎರಡು ದಿನ ಬಿಟ್ಟು ಮಾಡಿದ್ವಿ. ಆ ಥರನೂ ಮಾಡ್ಬೋದಂತೆ. I mean ಆ ವೀಕಲ್ಲಿ ಯಾವಾಗಲಾದರೂ ಮಾಡ್ಬೋದು ಅಂತ ಹೇಳಿದರು. ಸೊ ಹಾಗಾಗಿ ನನ್ನ ಸೀಮಂತ ಆಗಿದ್ದು ಮಂಡೇ ಆದರೆ ನಾವು ಇಲ್ಲಿ ಬುಧವಾರ ಹೋಗಿ ಮಾಡ್ಕೊಂಬಂದಿದ್ದು ಪೂಜೆ. ಸೊ ಎಲ್ಲನೂ ಈ ರೀತಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಇವರು ಪೂಜಾರಿ ಇದ್ದಿದ್ದರೆ ಅವ್ರಿಗೆಲ್ಲನೂ ಒಂದು ಸ್ವಲ್ಪ ಗೊತ್ತಿರ್ತಿತ್ತಲ್ವ, ಅವರು ಚೆನ್ನಾಗಿ ಮಾಡಿಕೊಡ್ತಿದ್ರು. ಬಟ್ ನಾವು ಚೆನ್ನಾಗೇ ಅನಿಸ್ತು, ಪೂಜೆ ಎಲ್ಲನೂ ಚೆನ್ನಾಗಿತ್ತು. ಇನ್ನು ಪೂಜೆ ಎಲ್ಲನೂ ಆದಮೇಲೆ ಲಾಸ್ಟಲ್ಲಿ ನನಗೆ ಮರಳು ತುಂಬ್ತಾರೆ. ಸೊ ಅರಿಶಿನ ಕುಂಕುಮ ಮತ್ತು ತೆಂಗಿನಕಾಯಿ, ಬಾಳೆ ಎಲೆ ಇದೆಲ್ಲನೂ ಕೊಟ್ಟು ಇದು ಮಾಡ್ತಾರೆ. ಮತ್ತು ಬೆಲ್ಲದನ್ನ ಕೂಡ ನಾವು ನಮ್ಮ ಹಸ್ಬೆಂಡು ಇಬ್ಬರು ತಿನ್ನಬೇಕು. ಆ್ಯಂಡ್ ನಾವಿಬ್ಬರೇ ಅಂತ ಅಲ್ಲ, ಯಾರಾದರೂ ತಿನ್ಬೋದು. ಆಮೇಲೆ ನಾವು ತಿಂದಾದಮೇಲೆ ಎಲ್ಲರಿಗೂ ಪ್ರಸಾದ ಥರ ಕೊಡ್ತಾರೆ. ಸೊ ಆ ರೀತಿ ಇಷ್ಟು ಪೂಜೆ ಅಂತ ನಡೆಯಿತು. ಆಮೇಲೆ ನನಗೆ ಇದನ್ನು ಶಾವಿಗೆ, ಒತ್ತು ಶಾವಿಗೆ ಅಂತ ಹೇಳ್ತಾರೆ ನಮ್ಮ ಸೈಡು. ಸೊ ಇದು ತಿನ್ಬೇಕು ಅನಿಸ್ತಾ ಇತ್ತು. ಆ್ಯಂಡ್ ಇದು ಹೆಲ್ತಿ ಕೂಡ ಹೌದಲ್ವ. ಇದು ನಾನು ರಾಗಿ ಹಿಟ್ಟಿಂದ ಮಾಡಿರೋದು. ರಾಗಿ ಹಿಟ್ಟಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ಸೊ ಹೆಲ್ತ್ಗೂ ಒಳ್ಳೆಯದು ಆ್ಯಂಡ್ ತಂಪು ಅಂತ ಹೇಳಿಬಿಟ್ಟು ಇದನ್ನು ಮಾಡೋಕ್ಕೆ ಹೇಳಿದ್ವಿ. ಸೊ ಇದನ್ನು ನಾನೇ ಮಾಡಿದೆ ಆ್ಯಕ್ಚುಲಿ. ನನಗೆ ಇದು ತುಂಬ ಇಷ್ಟ. ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಅಂತೂ at least weekly one time ಆದರೂ ಮಾಡೋರು ಇದನ್ನು. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಕ್ರೇವಿಂಗ್ಸ್ ಆಯಿತು. ನನಗೆ ತುಂಬ ಕ್ರೇವಿಂಗ್ಸ್ ಅಂತ ಏನೂ ಇರಲಿಲ್ಲ ಪ್ರೆಗ್ನೆನ್ಸಿಯಲ್ಲಿ. ಏಯ್ಟ್ ಮಂತ್ ತುಂಬ ಆಗಿ ನೈನ್ತ್ ಮಂತ್ ಬಿದ್ದ ಮೇಲೆ ಕ್ರೇವಿಂಗ್ಸ್ ಅನ್ನೋದು ಸ್ಟಾರ್ಟ್ ಆಯಿತು. ಕೆಲವ್ರಿಗಂತೂ ಇನ್ನೂ ಬೇಗನೆ ಸ್ಟಾರ್ಟ್ ಆಗಿರುತ್ತೆ, ಲೈಕ್ ತ್ರೀ ಮಂತ್ಸ್ ಫೋರ್ ಮಂತ್ಸ್ಗೆಲ್ಲನೂ ಕ್ರೇವಿಂಗ್ಸ್ ಇರುತ್ತೆ. ಬಟ್ ನನಗೇನು ಆ ಥರ ಇರಲಿಲ್ಲ. ನನಗೆ ಆ್ಯಕ್ಚುಲಿ ನಿಜಾನೇ ಹೇಳಬೇಕಂತಂದರೆ ಏಯ್ಟ್ ಮಂತ್ವರೆಗೂ ನನಗೇನು ಕ್ರೇವಿಂಗ್ಸ್ ಅನ್ನೋದೇ ಇರಲಿಲ್ಲ. ಆಮೇಲಿಂದ ಒಂದೊಂದೇ ತಿನ್ನಬೇಕು ತಿನ್ನಬೇಕು ಅಂತ ಅನಿಸಿದ್ದು. ಆ್ಯಂಡ್ ನನಗೆ ವಾಮಿಟ್ಸೂ ಫೈವ್ ಮಂತ್ವರೆಗೂ ಆಗ್ತಾಯಿತ್ತು ಕಂಟಿನ್ಯೂಯಸ್ಸಾಗಿ. ಕಂಟಿನ್ಯೂಯಸ್ಸಾಗಿ ಅಂತಂದರೆ ಒಂದಿನ ಬಿಟ್ಟು ಒಂದು ದಿನ ಆಗ್ತಾಯಿತ್ತು. ಆ್ಯಂಡ್ ನೈನ್ ಮಂತ್ವರೆಗೂ, ಟಿಲ್ ನೈನ್ ಮಂತ್ವರೆಗೂ ಮಂತ್ಲಿ ಟೂ ಟೈಮ್ಸ್ ಆ ಥರ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಏನೋ ಗೊತ್ತಿಲ್ಲ, ವಾಮಿಟ್ಸ್ ಆಗ್ತಾ ಇರೋದ್ರಿಂದನೋ ಇಲ್ಲ ಏನಂತ ಗೊತ್ತಿಲ್ಲ, ನನಗೆ ಫುಡ್ ಕ್ರೇವಿಂಗ್ಸು ಜಾಸ್ತಿ ಏನಿರಲಿಲ್ಲ. ಯಾವಾಗಲಾದರೂ ಒಂದು ಏನಾದರೂ ತಿನ್ನಬೇಕು ಅನಿಸ್ದಾಗ ಮಾಡಿಕೊಂಡು ತಿಂದ್ಬಿಡ್ತಿದ್ದೆ ಅಷ್ಟೇ. ಆ್ಯಂಡ್ ಅದಕ್ಕೆ ಒತ್ತು ಶಾವಿಗೆಗೆ ಈ ರೀತಿ ಪಾನಕ ಮಾಡಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಕಾಯಿಯಿಂದ ಮಾಡ್ತಾರೆ ಇದನ್ನು. ಸೊ ಇದು ಮತ್ತು ಅದೆರಡೂ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ನನಗೆ ತುಂಬ ಇಷ್ಟ ಆಗ್ತಾ ಇರೋ ಡಿಶ್ ಅಂದರೆ ಇದೇನೆ.
ಸೊ ಹಾಗಾಗಿ ಇವತ್ತು ಇದನ್ನು ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಇಷ್ಟು. ಪೂಜೆ ಎಲ್ಲನೂ ತುಂಬ ಚೆನ್ನಾಗಿ ಸಸ್ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಆಯಿತು. ನನಗೆ ತುಂಬ ಖುಷಿ ಆಯಿತು. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ. ಹಾಗೆ ನನಗೆ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ನನಗೆ ಟೈಮ್ ಸಿಗ್ತಾ ಇಲ್ಲ ಮಾಡೋಕ್ಕೆ. ಟ್ರೈ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.